Shri Siddharudha charitamruta ಅಧ್ಯಾಯ ಮೂವತ್ತಾರು. ಸಿದ್ಧಾರೂಢರ ಬೋಧೆಯಿಂದ ಜನರು ಧನ್ಯಭಾವ ಪಡೆದದ್ದು. ಈ ಕೊನೆಯ ಅಧ್ಯಾಯದಲ್ಲಿ ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಬೋಧೆಯಿಂದಲೂ ಸುಪ್ರಭಾವದಿಂದಲೂ ಜಾತ್ರೆಯುತ್ಸವದಿಂದಲೂ ಜನರು ಧನ್ಯಭಾವ ಪಡೆದದ್ದು. ಪುಣ್ಯಕ್ಕೋಸ್ಕರ ಅನ್ನದಾನವನ್ನು ಮಾಡುವವನಾದ ಕಾರಣ ಅವತಾರಿ ಪುರುಷನಲ್ಲವೆಂದು ಶಂಕೆ ಮಾಡಿದ್ದಕ್ಕೆ ಅವತಾರಿಯೇ ನಿಜವೆಂದು ಸಿದ್ಧ ಮಾಡಿದ್ದು. ಚರಿತ್ರೆಯ ಮಹಿಮೆ ಮತ್ತು ಫಲಸಿದ್ಧಿ ವಿಷಯಗಳಿವೆ. ಸ್ತುತಿ. ಮೊದಲು ಕಮಲಜನಾವ ಬಲದಿಂದುದಯಗೊಳಿಪನು ಜಗವ ಬಳಿಕಂ ಮುದದಿ ಎಚ್ಚುತನಾವ ಬಲದಿಂದನು ರಕ್ಷಿಪನೋ ಅದನು ಕಡೆಗಂ ರುದ್ರನೆಂಬವನು ದವಿ ಲಯಿಪನೋ ಅವ ಬಲದಿಂ ಅದರ ಮೂಲ ಸ್ವರೂಪವರುಹಿದ ಗುರುವಿಗಂ ನಮಿಪೆ. ಜನರು ಧನ್ಯತೆ ಭಾವ ಪಡೆದದ್ದು. ಹೀಗೆ ಸಿದ್ಧರ ಮಹಿಮೆಯನ್ನು ಮತ್ತು ಪರಬ್ರಹ್ಮವಿದ್ಯೆಯ ಬಂಧುರವಾದ ಹೊಂದಾಣಿಕೆಯನ್ನು ದೇಶ ದೇಶದ ಜನರು ಕೇಳುತ್ತಾ ಇವನು ಶಿವನೇ ಇರುವನೆಂದು ಬಲವಾಗಿ ನಂಬಿ ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದೆವೋ ನಿಮ್ಮಿಂದೆ ಎಂದು ಸ್ತುತಿಸುತ್ತಿದ್ದರು ಮತ್ತು ಸದ್ಗುರುವಿನ ಸನ್ನಿಧಿಗೆ ಬಂದವರೆಲ್ಲರೂ ತಮ್ಮ ತಮ್ಮ ಸಂಶಯಗಳನ್ನು ಕಳೆದುಕೊಂಡು ನಿಶ್ಚಿಂತರಾಗಿ ಹೋಗುತ್ತಿದ್ದರು. ಇಂಥ ಸುಂದರ ಶುಭ ಕಾಲದಲ್ಲಿ ಭರತಖಂಡದ ಈ ಕನ್ನಡ ನಾಡಿನಲ್ಲಿ ಮಾತ್ರ ನಿತ್ಯವೂ ಪರಮ ಪಂಚಾಕ್ಷರಿಯ ಭಜನೆಯು ಮತ್ತು ವೇದಾಂತ ಶಾಸ್ತ್ರದ ಅಭ್ಯಾಸವೂ ಕ್ರಮವಾಗಿ ಇಂದಿಗೂ ನಡೆದಿರುವುದು. ಶಿವರಾತ್ರಿಯಲ್ಲಿ ಎಲ್ಲ ಶಿವಯೋಗಿಗಳ ಸಮೂಹದೊಂದಿಗೆ ಸಂಭ್ರಮದ ಜಾತ್ರೆಯು ಆನಂದೋತ್ಸವಗಳಿಂದ ನೆರವೇರುತ್ತಿರುವುದು. ಆ ಸಮಯದಲ್ಲಿ ಮೋಹಿಗಳು ಮತ್ತು ನಿರ್ಮೋಹಿಗಳು ಇವರೀರ್ವರ ಮನಸ್ಸಿನ ಸಂಶಯದ ಬೇರನ್ನು ಕಿತ್ತೊಗೆದು ನಿಸ್ಸಂದೇಹ ಜ್ಞಾನ ಕೊಟ್ಟು ರಕ್ಷಿಸುತ್ತಿರುವ ಆರೂಢರ ಖ್ಯಾತಿಯು ದಿಗ್ದೇಶಗಳಲ್ಲಿಯೂ ಪಸರಿಸಿತು. ಪುಣ್ಯಕ್ಕಾಗಿ ಅನ್ನದಾನ ಮಾಡುವುದರಿಂದ ಸಿದ್ಧನು ಅವತಾರ ಪುರುಷನಲ್ಲ ಎಂಬ ಶಂಕೆ. ಭಕ್ತರ ಸಮೂಹದ ಇಂಥ ಜಾತ್ರೆಯು ಪೂರ್ವದಲ್ಲಿ ಎಲ್ಲಿಯೂ ಆಗಿರಲಿಕ್ಕಿಲ್ಲ. ಇತಿಹಾಸ ಪ್ರಸಿದ್ಧವಾದ ಶಿವರಾತ್ರಿ ಇದು. ಚೆಂಗು ಭಲೆ ಭಲೆರೇ ಎಂದು ಭಕ್ತಾದಿಗಳು ಜಾತ್ರೆಯಲ್ಲಿ ಮನಸೋತು ಹೊಗಳಿ ಸಂತೋಷ ಹೊಂದುವರು. ಸಾಂಪ್ರದಾಯ ಹಿಡಿದು ಈ ಸಪ್ತಾಹದಿಂದೊಡಗೂಡಿ ಜಾತ್ರೆಯ ಸಮಯಕ್ಕೆ ಹೊರಗಿನಿಂದ ಅಕ್ಕಿ, ಜೋಳ, ಗೋಧಿ, ಬ್ಯಾಳಿ, ಬೆಲ್ಲವಾಗಿ ನಗಟ್ಟಲೇ ಬರುತ್ತಿದ್ದವು. ಕುಂಬಳಕಾಯಿ, ಬದನೆಕಾಯಿ, ಸವತಿಕಾಯಿ, ಗಜ್ಜರಿ, ಮೆಣಸಿನಕಾಯಿ ಮೊದಲಾದ ಕಾಯಿ ಪಲ್ಲೆ ದಿನವೂ ಬಂಡಿಗಳು ತುಂಬಿ ಬರುತ್ತಿದ್ದವು. ಬ್ಯಾಡಗಿ ಕಡೆಯಿಂದ ಒಣಮೆಣಸಿನಕಾಯಿಯ ಅಂಡಿಕೆಗಳು, ಕೊಡಗದ ಕಡೆಯಿಂದ ಊಟಕ್ಕೆ ಒಣ ಬಾಳೆ ಎಲೆಯ ಕಟ್ಟು ವ್ಯಾಗಿನಗಟ್ಲೆ ಬರುತ್ತಿದ್ದವು. ಮಲ್ಲಾಡದಿಂದ ಕಟ್ಟಿಗೆ ಹೇರಿಕೊಂಡು ಬರುವ ಬಂಡಿಗಳ ಸಂಖ್ಯೆ ಲೆಕ್ಕ ಹತ್ತದಾಯಿತು. ಬಂದ ಕಟ್ಟಿಗೆಯನ್ನು ಗಿರಣಿಯಲ್ಲಿ ದುಡಿಯುವ ನೂರಾರು ಜನರು ಪ್ರತಿ ಭಾನುವಾರ ಬಂದು ಅವೆಲ್ಲ ಕಟ್ಟಿಗೆಯನ್ನು ಒಡೆದು ಪ್ರಸಾದ ಸೇವಿಸಿ ಗುರುವಿನ ಆಶೀರ್ವಾದ ಪಡೆದು ಹೋಗುತ್ತಿದ್ದರು. ಕಟ್ಟಿಗೆ ಒಟ್ಟಿದ ಬಣಿವೆಯ ತುದಿಯನ್ನು ನೋಡಿದರೆ ತಲೆಯ ಮೇಲಿನ ರುಮಾಲ ಕೆಳಗೆ ಬೀಳುತ್ತಿತ್ತು.
ಇಂಥ ಮೂರು ನಾಲ್ಕು ಬಣಿವೆಗಳು ಸತತ ಇರುತ್ತಿದ್ದವು. ಜಾತ್ರೆಯ ಸಮಯಕ್ಕೆ ಅನೇಕ ದಾನಿಗಳು ಮನ್ನಣೆಗೊಳ್ಳುವ ಮನಸ್ಸಿನಿಂದ ಇನ್ನೂರು ಮುನ್ನೂರು ಅನ್ನ ದಾಸೋಹಗಳನ್ನು ತರುತ್ತಿದ್ದರು. ಸದ್ಗುರುಗಳು ಜಾತ್ರೆಯ ಮೂರು ತಿಂಗಳ ಮುಂಚಿತವಾಗಿ ಶಾಸ್ತ್ರ ಹೇಳುವುದನ್ನು ನಿಲ್ಲಿಸಿ ಅನ್ನಛತ್ರ ಇಡುವವರ ಸಲುವಾಗಿ ಕಣಜ, ಬೆದುರು ಮೊದಲಾದವುಗಳನ್ನು ತರಿಸಿ ಮೂರು ನೂರು ಚಪ್ಪರಗಳನ್ನು ಕಟ್ಟಿಸಿ ಅವೆಲ್ಲಕ್ಕೂ ಒಲೆ ಬಚ್ಚಲಗಳನ್ನು ಹಾಕಿಸಿ ಸಜ್ಜುಗೊಳಿಸುತ್ತಿದ್ದರು. ಮತ್ತು ಪ್ರತಿಯೊಂದು ಅನ್ನ ದಾಸೋಹಕ್ಕೆ ಹಿಲಾಲು ಸಾಕಾಗುವಷ್ಟು ಕಟ್ಟಿಗೆಗಳನ್ನು ಪೂರೈಸಿಕೊಡುತ್ತಿದ್ದರು. ಕುಂಬಾರರು ಎಲ್ಲ ದಾಸೋಹಗಳಿಗೂ ಮಠಕ್ಕೂ ಸಾಕಾಗುವಷ್ಟು ಕೊಡ, ಮಗಿ, ಮುಚ್ಚಳ ಮೊದಲಾದವುಗಳನ್ನು ಒದಗಿಸಿಕೊಟ್ಟು ಸದ್ಗುರುಗಳ ಆಶೀರ್ವಾದ ಪಡೆಯುತ್ತಿದ್ದರು. ದೊಡ್ಡ ಮಠದ ಅಡುಗೆಯ ಮನೆಯಲ್ಲಿ ದಿನವೂ ಮೂವತ್ತು ನಲವತ್ತು ಚೀಲ ಅಕ್ಕಿ ಬಸಿಯುತ್ತಿದ್ದರು. ನಲವತ್ತು ಕೊಡ ಹಿಡಿಯುವಂಥ ನಾಲ್ಕೈದು ಕೊಳಗ ಸಾರು ಮಾಡುತ್ತಿದ್ದರು. ನೂರಾರು ಜನ ಹೆಣ್ಣು ಮಕ್ಕಳು ಸುಸ್ವರದಿಂದ ಭಜನೆ ಮಾಡುತ್ತಾ ರೊಟ್ಟಿ ಬಡಿಯುತ್ತಿದ್ದರು. ಹತ್ತಿಪ್ಪತ್ತು ಜನರು ಮುದ್ದೆ ತಿರುವುತ್ತಿದ್ದರು. ಹೀಗೆ ಪಾಕ ತಯಾರಿಸುವವರೆಷ್ಟೋ, ಊಟಕ್ಕೆ ಬಡಿಸುವವರೆಷ್ಟೋ, ಊಟಕ್ಕೆ ಕರೆಯುವವರೆಷ್ಟೋ ಜನರು ತಮ್ಮ ತಮ್ಮ ಸೇವೆಯನ್ನು ತ್ರಿಕರಣಪೂರ್ವಕ ಹುಮ್ಮಸ್ ಹುಮ್ಮನಸ್ಸಿನಿಂದ ಮಾಡುತ್ತಾ ಗುರುಕೃಪೆಗೆ ಪಾತ್ರರಾಗಿ ಧನ್ಯರಾಗುತ್ತಿದ್ದರು. ಬಂದ ಯಾತ್ರಿಕರು ಪ್ರಸಾದವನ್ನುಂಡು ತೃಪ್ತಿಗೊಂಡು ಹೋಗುವಾಗ ಅವರೆಲ್ಲರೂ ಮಹದಾನಂದದಿಂದ ದಂಡನಾಯಕ ಬಸವಣ್ಣನ ಭಕ್ತಿಯ ದಾಸೋಹಕ್ಕಿಂತ ಇದು ಅತಿ ಮಿಗಿಲಾದದ್ದು ಎಂದು ಹೊಗಳ ಹತ್ತಿದರು. ಪ್ರಸಾದಗೊಂಡವರ ಸಂಖ್ಯೆ ಲೆಕ್ಕವಿಲ್ಲದಷ್ಟು ಮಿತಿಮೀರಿತು. ಶಿವನು ತನ್ನ ಭಕ್ತಿ ಭಂಡಾರಿ ಬಸವಣ್ಣನ ದಾನಕ್ಕಿಂತ ತನ್ನ ದಾನವು ಎಷ್ಟೋ ಪಾಲು ಮಿಗಿಲು ಎನ್ನುವುದನ್ನು ತೋರಿಸಲಿಕ್ಕೆ ಇಂಥ ಅನ್ನ ಸಂತರ್ಪಣೆಯನ್ನು ನಡೆಸಿರುವನು ಎಂದು ನೆರೆದ ಜಾತ್ರೆಯ ಜನರೆಲ್ಲ ಹೊಗಳ ಹತ್ತಿದರು. ಭಗವಂತನೇ, ನೀನಿರುವ ಸ್ಥಾನದಲ್ಲಿ ಯಾವುದಕ್ಕೆ ಏನು ಕೊರತೆ ಇರುವುದು ಎನ್ನುತ್ತಾ ಭಕ್ತರು ಸಂತೋಷದಿಂದ ಶಾಸ್ತ್ರ ಶ್ರವಣ, ಕೀರ್ತನೆ, ನಿರಂಜನ ಪಾದಪೂಜೆ ಮೊದಲಾದವುಗಳನ್ನು ಮಾಡುತ್ತಾ ಜಾತ್ರೆಯನ್ನು ಒಳ್ಳೆ ವೈಭವದಿಂದ ಮಾಡುತ್ತಿದ್ದರು. ಜಾತ್ರೆಯನ್ನು ಮುಕ್ತಾಯಗೊಳಿಸಿ ಶುದ್ಧ ಮನದಿಂದ ಸಿದ್ಧ ಸದ್ಗುರುಗಳ ಆಶೀರ್ವಾದ ಪಡೆದು ಭವವನ್ನು ಗೆದ್ದು ಧನ್ಯರಾದೆವೆಂದು ಸ್ವಾಮಿಗಳಿಗೆ ನಮಿಸಿದರು ಮತ್ತು ಪಂಚಾಕ್ಷರಿಯ ಮಂತ್ರವನ್ನು ತಿದ್ದಿ ಅನೇಕ ರೀತಿಯಿಂದ ಹಾಡುತ್ತಾ ತಮ್ಮ ಗ್ರಾಮಗಳಿಗೆ ಹೋಗುತ್ತಿದ್ದರು. ಈಗಲೂ ಮಠದಲ್ಲಿ ಅಹೋರಾತ್ರಿ ಪಂಚಾಕ್ಷರಿ ಭಜನೆಯು ನಡೆದಿರುವುದು. ಅನ್ನದ ಮಹಿಮೆ. ಜಾತ್ರೆಯಲ್ಲಿ ಕೆಲವು ಮಂದಮತಿಗಳಾದ ನಿಂದಕರು ಹೀಗೆ ಅನ್ನದಾನ ಮಾಡುವುದನ್ನು ಕಂಡು ಸಾಮಾನ್ಯ ಮನುಷ್ಯರು ಪುಣ್ಯ ಬರಲೆಂಬ ಭಾವನೆಯಿಂದ ಅನ್ನದಾನ ಮಾಡುವಂತೆ ಇವರು ಮಾಡುತ್ತಾರೆಂದ ಮೇಲೆ ಇವರಿಗೆ ಶಿವನ ಅವತಾರವೆಂದು ಅನ್ನುವುದು ಹೇಗೆ ಅನ್ನ ಹತ್ತಿದರು. ಕೆಲವು ಭಕ್ತರು ಅದನ್ನು ಕೇಳಿ ಸದ್ಗುರುಗಳ ಹತ್ತಿರ ಬಂದು, ಅಪ್ಪ, ಜನರು ಹೀಗೆ ದೂರುವರು ಎಂಬ ಅರಿಕೆ ಮಾಡಿಕೊಂಡರು. ಸದ್ಭಕ್ತರೇ ಕೇಳಿರಿ, ನರರು ಉಣ್ಣುವ ಅನ್ನವು ಉದರದೊಳಗೆ ಹೋದ ಮೇಲೆ ಸತ್ವ, ರಾಜಸ, ತಾಮಸವೆಂಬ ಮೂರು ಗುಣಗಳ ರೂಪಾಂತರ ಹೊಂದುವುದು. ಅನ್ನದ ತಾಮಸ ಭಾಗವು ಮಲರೂಪದಿಂದ ಹೊರಗೆ ಹೋಗುವುದು. ರಾಜಸ ಭಾಗವು ಸಪ್ತಧಾತುಗಳ ರೂಪವನ್ನು ಧರಿಸುವುದು. ಸಾತ್ವಿಕ ಭಾಗದಿಂದ ಅಂತಃಕರಣವಾಗುವುದು. ಹೀಗಿರಲು ಊಟ ಮಾಡುವ ಸಮಯದಲ್ಲಿ ಮನಸ್ಸನ್ನು ವಿವೇಕದಿಂದ ವಿಷಯಗಳಿಗೆ ತೊಡಗಿಸದೆ ಪರಿಶುದ್ಧ ಮನಸ್ಸುಳ್ಳವರಾಗಿ ಸದ್ಭಾವದಿಂದ ಪರಶಿವನ ಧ್ಯಾನ ಮಾಡುತ್ತಾ ಪ್ರಸಾದ ಭಾವನೆಯಿಂದ ಉಂಡದ್ದಾದರೆ ಶರೀರವು ನಿರ್ಮಲಾರೋಗ್ಯ ಉಳ್ಳದ್ದಾಗುವುದು ಮತ್ತು ಮನವು ಸತ್ವಗುಣದ ವೃದ್ಧಿಯೊಡನೆ ತನ್ನ ಸಹಜ ಸ್ವಭಾವದ ಚಾಂಚಲ್ಯವನ್ನು ಕಳೆದುಕೊಳ್ಳುವುದು. ಇದರಿಂದ ಮಾನವನು ನಿಶ್ಚಯ ಮನವುಳ್ಳವನಾಗಿ ಸನ್ಮಾರ್ಗದಲ್ಲಿ ತೊಡಗುವನು. ಇಂಥ ಸಾತ್ವಿಕ ಅನ್ನ ಪ್ರಸಾದ ಸೇವನೆಯಿಂದಾದ ವೀರ್ಯದಿಂದ ಅಂಥವರಿಗೆ ಅಂಥ ಸತ್ಪುತ್ರನೇ ಜನಿಸಿರುವನು. ಅವನು ಮುಂದೆ ಜ್ಞಾನಕ್ಕೆ ಹೊಣೆಗಾರನಾಗಿ ತನ್ನ ತಂದೆ ತಾಯಿಗಳನ್ನಲ್ಲದೆ ಇಪ್ಪತ್ತೊಂದು ತಲೆಯವರೆಗೆ ತನ್ನ ವಂಶವನ್ನು ಉದ್ಧಾರ ಮಾಡುವನು. ಈ ರಹಸ್ಯವು ಅನ್ನದಲ್ಲಿರುವುದು ಎಂದು ಸಿದ್ಧಾರೂಢರು ಅವರೆಲ್ಲರಿಗೆ ಬೋಧಿಸಿದರು. ಸದ್ಗುರುನಾಥನ ಬೋಧದ ತಾತ್ಪರ್ಯವೇನೆಂದರೆ, ನಿರಂತರ ತಮ್ಮ ವ್ಯವಹಾರದಲ್ಲಿ ತೊಡಗಿದ ಲೌಕಿಕರಿಗೆ ಇಂಥ ಸಾಧನೆಯನ್ನು ಸಾಧಿಸುವುದು ಸಾಧ್ಯವಾಗುವುದಿಲ್ಲವೆಂದು ತಿಳಿದು ಸಂತ ಶಿಖಾಮಣಿ ಸಿದ್ಧಾರೂಢರು ಪ್ರತಿ ವರ್ಷದ ಶಿವರಾತ್ರಿ ಮತ್ತು ಶ್ರಾವಣ ಅಂತ್ಯದಲ್ಲಿ ಜಾತ್ರೆಯನ್ನು ಮಾಡಹತ್ತಿದರು. ಆ ಸಮಯದಲ್ಲಿ ಅಸಂಖ್ಯಾತ ಜನರು ಭಕ್ತಿಯಿಂದ ಬಂದು ತಮ್ಮ ತಮ್ಮ ಎಲ್ಲ ವ್ಯವಹಾರಗಳನ್ನು ಮರೆತು ಪರಮಾನಂದದಲ್ಲಿ ತನ್ಮಯರಾಗುತ್ತಿದ್ದರು ಮತ್ತು ಅವರೆಲ್ಲರೂ ಶಿವಮಂತ್ರೋಚ್ಚಾರಣೆಯಿಂದ ಶಿವಭಾವನೆ ತಾಳಿ ಅಡುಗೆ ಮಾಡುತ್ತಿದ್ದರು. ಅವರು ಮಾಡಿದ ಎಲ್ಲ ಅಡುಗೆಯ ಮೇಲೆ ಗುರುವರನು ತನ್ನ ಕರುಣಾ ಕಟಾಕ್ಷ ಬೀರಿ ಹಸ್ತಸ್ಪರ್ಶ ಮಾಡುತ್ತಿರಲು ಅದು ಪ್ರಸಾದವಾಗುತ್ತಿತ್ತು. ಅಂಥ ಪ್ರಸಾದವನ್ನು ಬಂದ ಯಾತ್ರಿಕರೆಲ್ಲರೂ ಸುಬುದ್ಧಿಯಿಂದ ಇದು ಮಹಾಪ್ರಸಾದವೆಂದು ಸ್ವೀಕರಿಸಿ ಪಾವನರಾಗುತ್ತಿದ್ದರು. ಈ ಪ್ರಕಾರ ಸುಕ್ಷೇತ್ರದಲ್ಲಿ ಪ್ರತಿ ವರ್ಷ ಎರಡು ಸಲ ಪ್ರಸಾದ ವಿತರಣೆ ನಡೆಯುವುದು. ಸನ್ಮಾರ್ಗಿಗಳಿಗೆ, ಶಾಂತರಿಗೆ, ಶಿವಭಕ್ತರಿಗೆ ಇದೊಂದು ಸಂತಸ ಬೀರುವ ಕಾಶಿ ಕ್ಷೇತ್ರವಾಯಿತು. ಜಗತ್ತು ಶಿವನ ಅವತಾರಿಯಾದ ಸಿದ್ಧನಿಂದ ತೀವ್ರ ಉದ್ಧಾರವಾಯಿತು. ಈ ಮಹಾತ್ಮನಿಗೆ ಜಯ ಜಯವಾಗಲಿ ಎಂದು ಉನ್ನತ ಸ್ವರದಿಂದ ಘೋಷಣೆ ಮಾಡಿದರು. ಇದೂ ಅಲ್ಲದೆ ಕೈಲಾಸ ಮಂಟಪದಲ್ಲಿ ಸಣ್ಣ ಪುಟ್ಟ ಬಾಲ ಬಾಲಕಿಯರು ಸಂಭಾಷಣೆ, ಪ್ರವಚನ, ಉಪನ್ಯಾಸ ಮೊದಲಾದವುಗಳನ್ನು ಶ್ರೇಷ್ಠತರವಾದ ವೇದಾಂತ ಶಾಸ್ತ್ರವನ್ನು ತಿಳಿದುಕೊಂಡು ಹೇಳುವುದನ್ನು ಕೇಳಿದರೆ ಆಶ್ಚರ್ಯವೂ ಶಿವಭಕ್ತಿಯೂ ಏಕಕಾಲಕ್ಕೆ ಹುಟ್ಟುವುದು. ಭರತಖಂಡವು ಮೊದಲು ತಿಳಿದು ನೋಡಿದರೆ ಹೇಗಿತ್ತು? ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿಗಳು ಅವತರಿಸಿ ದೇಶದ ಜನರನ್ನು ಯಾತ್ರೆಯ ನೆವದಿಂದ ಕರೆಯಿಸಿ ಅವರೆಲ್ಲರಿಗೆ ಸಾತ್ವಿಕ ಮಹಾಪ್ರಸಾದವನ್ನು ಕೊಡುತ್ತಾ ನಾನಾ ರೀತಿಯಿಂದ ಬೋಧಿಸಿ ಅವರೆಲ್ಲರನ್ನೂ ಬಿಡದೆ ಸನ್ಮಾರ್ಗಕ್ಕೆ ಹಚ್ಚಿದ ಮೇಲೆ ಈಗ ಹೇಗಿರುವುದು ಎಂಬುದನ್ನು ನೀವೇ ವಿಚಾರಿಸಿ ನೋಡಿರಿ. ಅನ್ನದಾನವನ್ನು ಜಗತ್ತಿನ ಉದ್ಧಾರಕ್ಕೆ ಮಾಡುವನೋ ಅಥವಾ ಪುಣ್ಯವನ್ನು ಪಡೆಯಲಿಕ್ಕೆ ಮಾಡುವನೋ? ಸಮ್ಯಕ್ ರೀತಿಯಿಂದ ವಿಚಾರಿಸಿ ನೋಡಿದರೆ ಇವನು ಪರಮಾತ್ಮನ ಅವತಾರ ಪುರುಷನಲ್ಲದೆ ನರನಲ್ಲ. ಇಂಥ ಸದ್ಗುರುವರನ ಮಹಿಮೆಯನ್ನು ಅಜಹರಿ ರುದ್ರಾದಿಗಳು ತಿಳಿಯಲು ಹೋಗಿ ಅಸಫಲರಾದರು. ನಗುರೋರಧೇಕಂ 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 ವಿಧಿತಂ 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 ಶಿವ ಅಜಹರಿ ಶಾಸನತಃ ಶಿವ ಅಜಹರಿ ಶಾಸನತಃ ಶಿವ ಅಜಹರಿ ಶಾಸನತಃ ಎಂದು ಮೂರು ಸಾರಿ ಘೋಷಿಸಿ ಅನುರಾಸನವನ್ನು ಮಾಡಿರುವನು. ಗುರು ಸರಿ ಯಾರ್ಯಾರಿಲ್ಲ, ಗುರುಪಾದವೇ ಮೂಜಕವೆಲ್ಲ, ತಂಗಿ ನಂಬವ್ವ ಇದು ಸುಳ್ಳಲ್ಲ, ಗುರುದ್ರೋಹಿಗಳಿಗೆ ಗತಿಯಿಲ್ಲ.
ಗುರುಬ್ರಹ್ಮ ಹರಿರುದ್ರೇಶ್ವರ ವರಸದಾ ಶಿವಮೂರ್ತಿ ಗುರು ಸಾಕ್ಷಾತ್ಕಾರ ಬ್ರಹ್ಮನವ್ವ. ಗುರು ಸಾಕ್ಷಾತ್ ಪರಬ್ರಹ್ಮ ಧರೆಯನುದ್ಧರಿಸಲ್ಕೆ ನರರೂಪ ತಾಳಿ ಬಂದಿಹನೆ. ಪರಿ ಪರಿ ಭವದೊಳು ಮರುಗುವವರನ್ನು ಕಂಡು ಭರದಿ ರಕ್ಷಿಸುವನೇ ದಯದಿ. ಭರದಿ ರಕ್ಷಿಸುವಂಥ ಗುರುವಿಗೆ ಶರಣೊಕ್ಕು ಸ್ಥಿರ ಮುಕ್ತಿ ಸುಖವನ್ನು ಪಡಿರೆ. ಘೋರ ಸಂಸಾರವಿದು ಮೂರು ದಿನದ ಸಂತಿ, ತೀರಿಸಿಕೊಂಡು ಹೋಗುವುದು. ತೀರಿದ ಕೂಡಲೇ ದಾರಿ ಹಿಡಿಯುವಾಗ ಆರಿಗಾರಿಲ್ಲವ್ವ ಕಡೆಗೆ. ಕೆಟ್ಟೋಗುತ್ತಾಯಿದು ಎಷ್ಟವ್ವ ಅಭಿಮಾನ. ಬಿಟ್ಟಿದನು ಗುರುಪಾದ ಹಿಡಿರೆ, ಬಿಟ್ಟು ಗುರುಪಾದ ಮನಮುಟ್ಟಿ ಸೇವಿಸುತ್ತವರ ಗುಟ್ಟು ತಿಳಿದು ಭವಗೆಲಿರೆ. ಗುರು ನೀನೇ ಗತಿಯೆಂದು ಮೊರೆ ಹೊಕ್ಕನವರನ್ನು ಕರುಣದಿಂ ಕರೆದು ಮನ್ನಿಸಿದ, ಕರುಣದಿಂ ಕರೆದೆನ್ನ ಶಿರದಿ ಹಸ್ತವನ್ನಿಟ್ಟು ವರದಾನೆ ಗುರುಬೋಧೆಯನ್ನು. ಆರು ಗುಣಗಳ ಬಿಡಿಸಿ ಮೂರು ತಾಪವ ಕೆಡಿಸಿ ಹಾರಿಸಿದ ಮೂಲಾಜ್ಞಾನವನ್ನು ಹಾರಿಸಿ ಮೂಲಾಜ್ಞಾನ ತೋರಿಸಿದ ನಿಜರೂಪು ಅರು ನೀನೋಡು ನೋಡೆಂದ. ಹಮ್ಮಿಗೆ ಸಾಕ್ಷಿಯಾಗಿ ಸುಮ್ಮನಿರುವ ಪರಬ್ರಹ್ಮವೇ ನೀನಹುದೆಂದ. ಬ್ರಹ್ಮವೇ ತಾನೆಂದು ಸುಮ್ಮನಿರಲು ಮುಕ್ತಿ ನಿಮ್ಮನಿಯಾಳಹುದೆಂದ. ಬಿಡು ಎಂದ ತನುಭಾವ ಸುಡು ಎಂದ ಭವಭ್ರಾಂತಿ ಹಿಡಿಯೆಂದ ಸೋಹಂಭಾವವನು. ಹಿಡಿದು ಸೋಹಂಭಾವ ಪಡಿದೆ ನಿತ್ಯಾನಂದ ಒಡೆಯ ಸದ್ಗುರುವಿನ ದಯದಿ. ಮಳ್ಳತನ ಜೀವತ್ವ ತಳ್ಳಲನುಭವದಿಂದ ಸುಳ್ಳಾಗಿ ಹೋತವ್ವ ಭವದುಃಖ. ಸುಳ್ಳಾಗಿ ಭವದುಃಖ ಪುಳ್ಳಾತ್ಮಾನಂದದ ನೆಳ್ಳಿನೊಳು ಕುಳಿತು ಮೈಮುರಿದೆ. ಮುರಿಲಿ ಹ್ಯಾಂಗ ನಾನೆಂಥ ಪರೋಪಕಾರಿಯಾಗಿರುವ ಶ್ರೀ ಗುರುವಿನ ಮಹಿಮಾ. ಮರಿಲಾರೆ ಪ್ರಭುವೆನಗೆ ದೊರಿತಾ ಹಿಂದಿನ ಬಹು ಉರುತರ ಪುಣ್ಯದ ಬಲದಿ. ಗುರುಗ್ರಾಮ ಗುರುಕ್ಷೇತ್ರ ಗುರುಮನಿ ಕೈಲಾಸ ಗುರುಮೂರ್ತಿ ಸಗುಣೇಶ್ವರನು ಗುರು ಸಗುಣೇಶ್ವರ ವರ ಮುಮುಕ್ಷುಗಳಿಗೆ ಗುರುವಿಗಿಂ ಪರದೈವವಿಲ್ಲ. ಗುರುವಿನ ಘನ ಮಹಿಮೆ ಗುರುಪುತ್ರರರಿವರು ನರಗುರಿಗಳರಿವರೇನವ್ವ. ನರಗುರಿಗಳರಿಯದೆ ಕರುಣಿ ಗುರುವರನನ್ನು ಪರಿಪರಿ ನಿಂದಿಸುವರವ್ವ. ಪರಿಪರಿ ನಿಂದಿಸುವ ನರಪಾಪಿಗಳು ಮುಂದೆ ನರಿನಾಯಿ ಜನ್ಮಕ್ಕೋಗುವರು. ನರಿನಾಯಿ ಜನ್ಮಗಳ ತಿರುಗುವರಲ್ಲದೆ ಕಲ್ಪವರಿಗೂ ಘೋರ ನರಕ ಬಿಡದವ್ವ. ಕಲಿಯೊಳಿಂಥ ಜನರು ಬಲು ಬಾಳಾಗಿಹರವ್ವ. ತಿಳಿದ ದುಷ್ಟರ ಸಂಗ ತೊರೆಯೇ. ತೊರೆದು ದುಷ್ಟರ ಸಂಗ ಬೆರೆದು ಗುರುವಿನೊಳು ನೀ ನರಿಯವ್ವ ಸುಜ್ಞಾನದ ಪಥವ. ತೊರೆದು ದುಷ್ಟರ ಸಂಗ ಬೆರೆದು ಗುರುವಿನೊಳು ನೀ ನರಿಯವ್ವ ಸುಜ್ಞಾನದ ಪಥವ. ಇಂತಹ ಗುರುವರ ತಾನು ನಿಂತಿಹನೇ ನಡಕಟ್ಟಿ ಸಂತತ ಭ್ರೂಲತಾಪುರದಿ ನಿಂತು ಗುರು ಸಿದ್ದೇಶೇನಂತರಂಗದಿ ತಾನೇ ನಿಂತು ಪೇಳಿದ ನೀ ಪದ್ಯವನು. ತನುವೆಂಬ ಪುರದೊಳು ಮನವೆಂಬ ಮಠದಲ್ಲಿ ಚಿನುಮಯಾತ್ಮನೇ ಗುರುವೆಂಬೆ. ಚಿನುಮಯಾತ್ಮನೇ ಎನ್ನ ಘನ ಗುರುವೆಂದು ನಾಂ ಮನವೊಲಿದು ಜಯ ಜಯವೆಂಬೆ ಎಂದು ಜ್ಞಾನಿಗಳು ಸ್ವಾರಸ್ಯವಾಗಿ ಪ್ರಕಟಿಸಿದ್ದಾರೆ. ಗುರುವರನಿಗೆ ನರನೆಂದು ತಿಳಿದು ನಿಂದಿಸುವ ಹಂದಿಗಳಿಗೆ ಯಮಪಾಶವು ಎಂದಿಗೂ ತಪ್ಪದು.
ಯಮಭಟರು ಅವನನ್ನು ಎಳೆದೊಯ್ಯುವ ಕಲ್ಪದ ಅಂದರೆ ಬ್ರಹ್ಮನ ಒಂದು ಹಗಲಿನವರೆಗೂ ಘೋರ ನರಕ ರೂಪದಲ್ಲಿ ಬಿಸುಟಿ ಬಿಡುವರು. ಆದ ಕಾರಣ ಯೋಗಿವರನನ್ನು ವಂದಿಸು, ನಿಂದಿಸದಿರು. ವಂದಿಸಿದಾಗಲೇ ಬಹುದು ಪುಣ್ಯ, ನಿಂದಿಸಿದಾಗಲೇ ಬಹು ಪಾಪವೆಂದು ಶ್ರೀ ನಿಜಗುಣರು ಅಪ್ಪಣೆ ಕೊಡಿಸಿದ್ದಾರೆ. ಹೀಗೆ ಇಂಥ ಸದ್ಗುರುವಿನ ಸದ್ವಾರ್ತೆಯನ್ನು ಕೇಳಿ ಅರಸರು ಜಾತ್ರೆಯ ಸಮಯದಲ್ಲಿ ಸಹಾಯವನ್ನು ಸಲ್ಲಿಸಬೇಕೆಂದು ಅತಿ ಸಂತೋಷದಿಂದ ಟೊಂಕ ಕಟ್ಟಿ ನಿಂತು ತಮಗೆ ಸಲ್ಲುವ ಸೇವೆಯನ್ನು ಬಹು ಭಯಭಕ್ತಿಯಿಂದ ಮಾಡಹತ್ತಿದರು. ಮತ್ತು ಕೆಲವು ರಾಜರು ಇವರ ಚರಿತ್ರೆಯನ್ನು ಇಂಗ್ಲಿಷ್ ಭಾಷೆಯಲ್ಲಿ ಪರಿವರ್ತಿಸಲಿಕ್ಕೆ ಉತ್ತೇಜನ ಕೊಟ್ಟರು. ಇದೂ ಅಲ್ಲದೆ ಇವನ ಲೀಲೆಯನ್ನು ಸ್ವತಃ ತಾವೇ ನಿಂತು ಎರಡನೇ ಪ್ರಾಂತದಲ್ಲಿ ಹಬ್ಬಿಸುತ್ತಾ ಇವನೇ ಜಗದೊಡೆಯನೆಂದು ಸಾರಹತ್ತಿದರು. ಸಿದ್ಧನಾಮ ಮಹಿಮೆ. ಇವನ ನಾಮ ಮಹಿಮೆಯನ್ನು ಹೇಳುವುದು ಅಸಾಧ್ಯವು. ಶುದ್ಧ ಮನಸ್ಸಿನಿಂದ ಸಿದ್ಧನೆಂದರೆ ಅವನ ಜನ್ಮಾಂತರದ ದುರಿತಗಳು ಹರಿದು ಹೋಗುವುವು. ಈ ಸಿದ್ಧಾಂತದ ನೆಲೆ ಸರಸ್ವತಿಗೆ ನಿಲುಕದಾಯಿತು. ಅಂತೆಯೇ ಅವಳ ಮೂಗು ಹೋಯಿತು. ಸಿದ್ಧನ ನಾಮವು ಕಾಮಿಗಳಿಗೆ ಕಾಮಧೇನು. ಸಿದ್ಧನ ಚಿಂತನ ಅವರ ಚಿಂತಾಮಣಿಯು. ಸಿದ್ಧನ ಕಲ್ಪನೆಯೇ ಅವರ ಕಲ್ಪವೃಕ್ಷವು. ಇನ್ನೂ ವಿವರಿಸಿ ನೋಡಿದ್ದಾದರೆ ಸಿದ್ಧಾರೂಢರ ಚರಿತ್ರವೆಂಬ ಕಲ್ಪವೃಕ್ಷಕ್ಕೆ ನಾಲ್ಕು ವೇದಗಳೇ ತಾಯಿ ಬೇರುಗಳು, ಮೆರೆವ ಸ್ಮೃತಿಗಳೇ ಗಡ್ಡೆಗಳು, ಅಷ್ಟಾದಶ ಪುರಾಣಗಳೇ ಶಾಖೋಪಶಾಖೆಗಳು. ಇನ್ನುಳಿದ ಇವನ ಇತಿಹಾಸಗಳೆಲ್ಲ ರಸಭರಿತವಾದ ಪರ್ಣ ಪುಷ್ಪ ಫಲಗಳೆನಿಸಿ ಶೋಭಿಸುತ್ತಿರುವುವು. ಬೋಧಾನಂದ ರಸಭರಿತವಾದ ಫಲಗಳಿಂದ ಸಿದ್ಧನಾಮವೆಂಬ ಈ ಕಲ್ಪವೃಕ್ಷವು ಯಾರ ಮನೆಯಲ್ಲಿರುವುದೋ ಅವರಿಗೆ ಅರಸರ, ಚೋರರ, ವೈರಿಗಳ ಮತ್ತು ಭೂತ, ಪಿಶಾಚಿ, ಹುಲಿ, ಕರಡಿ, ಸಿಂಹ, ಸರ್ಪ, ಚೇಳು ಮೊದಲಾದ ಯಾವ ತರಹದ ಭೀತಿ ಇರದೆ ನಿರ್ಭಯರಾಗುತ್ತಾರೆ.